ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬದನೆಕಾಯಿ ತೆಗ್ದದ್ದು ಸ್ವಲ್ಪ ಇತ್ತು, ಅದಾಗಲಿಲ್ಲ, ಚಿಕ್ಕ ಚಿಕ್ಕದೇ ತೆಗ್ದದ್ದು. ಚಿಕ್ಕ ಚಿಕ್ಕದಾದರೆ ಬೆಳೆದಿರುವುದಿಲ್ಲ, ಬೀಜ ಎಲ್ಲ ಎಲ್ಲ ಎತ್ತಿಡ್ತದೆ. ಇದರಲ್ಲೊಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಆಗ್ಬೋದು.
ತೂಕ ಮಾಡಿ ನೋಡ್ಬೇಕಷ್ಟೇ. ಮತ್ತೆ ಇದು
ಹ್ಞೂ ಇದರ ಹುಳಿ ಇದು ಸಹ ಉಂಟು, ಇರುವೆ.
ಹಾ, ಅದು ಬೆಳಿಗ್ಗೆ ತೆಗೆದು ಎಂಥದ್ದು ಹೇಳಿಕೆ ಒಂದೇ ಮರ್ತೋಯ್ತು, ಎಂತ ಗೊತ್ತಿಲ್ಲ. ಬರುಂಟಾ ನೋಡುವ, ತೂಕ ಎಷ್ಟಾಗ್ತದೆ ನೋಡಬೇಕು.
ಹಾಂ, ವಾರ ಉಂಟು, ಎರಡು ಕೆ ಜಿ ಉಂಟು ಅದು.
ಬೆಳಿಗ್ಗೆ ಬೆಳಿಗ್ಗೆ ಅಂಗಡಿಗೆ ಕೊಡ್ಲಿಕ್ಕೆ ಉಂಟು ಕೇಳಿದ್ದಾರೆ.
ಬೆಳಿಗ್ಗೆ ಬೆಳಿಗ್ಗೆ ಕೊಟ್ಟರೆ ತಗೊಳ್ತಾರೆ.
ಹೌದು, ಅಂಗಡಿಗೆ ಬಂದು ತರಕಾರಿ ಎಲ್ಲ ತಕೊಂಡು ಹೋಗ್ತಾರಲ್ಲ ಕೆಲವರು ಬೆಳಿಗ್ಗೆನೆ, ಹಾಗೆ ಬೆಳಿಗ್ಗೆ ಕೊಡುದು. ಈಗ ತೂಕ ಮಾಡುವ ಎಷ್ಟು ಉಂಟು ಅಂತ. ಎಷ್ಟು ಕೆ ಜಿ ಉಂಟು ನೋಡುವ.
ಹಾಂ, ಇವತ್ತು ಜಾಸ್ತಿ ಉಂಟಲ್ಲ.
ಎರಡು ಫಸ್ಟಿಗೆ ಒಂದ್ಸಲ ಎರಡು ಕೆ ಜಿ ಐನೂರು ಸಿಕ್ಕಿತ್ತು, ಇವತ್ತೆರಡು ಇನ್ನೂರು. ಮತ್ತೆ ಹ್ಮ್ ಮೊನ್ನೆ ಒಂದ್ಸಲ ಕೊಟ್ಟಿದ್ದೆ.
ಮೊನ್ನೆ ಕೊಟ್ಟಿದ್ದೆ, ಈಗ ವಿಡಿಯೋ ಮಾಡಿದ್ದು ಇವತ್ತು ಮಾತ್ರ. ಮೊನ್ನೆ ಎಲ್ಲ ಹೀಗೆ ಕೊಟ್ಟಿದ್ದೆ ಎಲ್ಲ. ಒಲೆ ಹಚ್ಚುವ ಅಂತ ನೀರು ಇಡ್ಲಿಕ್ಕೆ ಉಂಟು ಕುಡಿಲಿಕ್ಕೆ. ಇಲ್ಲಿ ಆದರೆ ತುಂಬ ಇಡ್ಲಿಕ್ಕೆ ಆಗ್ತದೆ, ಗ್ಯಾಸ್ ಎಲ್ಲ ಎಲ್ಲ ಗ್ಯಾಸ್ ಖಾಲಿ. ಅದಕ್ಕೆ ಬೇಕಾಗಿ ಇಲ್ಲಿ ಇಟ್ಟು ಬಿಡುದು. ತುಂಬ ಬೇಕು ನೀರು, ಅಂದರೆ ಒಂದು ಏಳೆಂಟು ಲೀಟರ್ ನೀರು, ಎಂಟ ಹತ್ತ ಏನು.
ಇಲ್ಲಿ ಒಂದು ಹುಳ ಉಂಟು, ವಿಚಿತ್ರ ಹುಳ. ವಿಚಿತ್ರ ಅಂದ್ರೆ ಉಂಟಲ್ಲ, ಅದರದ್ದು ಅವ್ರು ನೋಡುದಿಲ್ಲ.
ಅದನ್ನು ನಾನು ನೋಡುದಿಲ್ಲ, ನನಗೆ ಹೆದರಿಕೆ ಆಗ್ತದೆ ಅದನ್ನೆಲ್ಲ ನೋಡಿದ್ರೆ.
ಒಂಥರ ಕಣ್ಣು, ಅದರ ಮೈವೆಲ್ಲ ಒಂಥರ ಉಂಟುಂಟು, ಅಲ್ಲೇ ಉಂಟು ನೋಡಿ ಅಲ್ಲೇ.
ಹಾಂ, ಒಂಥರ ಉಂಟಾ? ಹಾಂ, ಅದು ನೋಡ್ಲಿಕ್ಕೆ ಒಂದು ಥರ ಉಂಟು. ಹ್ಞೂ, ಅದು ಹೀಗೆ ಚೂಪು ಚೂಪು ಎಲ್ಲ ಉಂಟು ಅದಕ್ಕೆ.
ಹೌದು, ಎಲ್ಲ ಚುಪು ಚುಪು ಚುಪಾಗಿ ಇಷ್ಟುದ್ದ ಉಂಟು, ಸೊಪ್ಪು ತಿಂದಿದೆ.
ಇರುದು ಚಿಕ್ಕದು ಇಷ್ಟೇ ಇರುದು ಅದು. ಅದು ಎಲ್ಲ ಸೊಪ್ಪನ್ನು ತಿಂದು ಇಲ್ಲಿ ಗಲೀಜು ಬಡ ಹಾಕಿದೆ.
ಅಂದ್ರೆ ಮತ್ತೆ ಅದಕ್ಕೆ ಉಂಟಲ್ಲ, ಅದ್ರ ಎಲೆ ಎಲ್ಲ ಫುಲ್ ಖಾಲಿ ಮಾಡಿ ಇಟ್ಟಿದೆ. ಮತ್ತೆ ಇದು ನೋಡಿ ಈ ಗಿಡ ಅವತ್ತು ನಾವು ಕಟ್ ಮಾಡಿದ್ದು, ಚಿಗುರು ಬಂದಿದೆ, ಮಳೆಗಾಲದಲ್ಲಿ ಕಟ್ ಮಾಡಿದ್ದು.
ಹ್ಞೂ, ಈ ಎಲೆನೆಲ್ಲ ಅದೇ ತಿಂದದಾಗಿರ್ಬೇಕು, ಇದರ ಒಳಗೆ ಉಂಟೇನು ಹುಳ ಅಲ್ಲ, ಅದು ಗೊತ್ತಿಲ್ಲ.
ಆ, ಹೌದಾ? ಸ್ಪ್ರೇ ಮಾಡ್ತೇನೆ, ಓಡ್ಲಿಕ್ಕೆ ರೆಡಿಯಾಗಿ.
ಅದಕ್ಕೆ ನಾನು ಅದಕ್ಕೆ ನಾನು ನಿಲ್ಲುದಿಲ್ಲ.
ನಾನು ಈಚೆ ಓಡ್ತೇನೆ, ಅವರ ಆ ಸೈಡ್ ಓಡ್ಲಿ.
ಸರಿ ಸರಿ,
ಕೇರೆ ಇಲ್ಲ,
ಅದಕ್ಕೆ ತಾಗ್ಲೇ ಇಲ್ಲ.
ಮುಖಕ್ಕೆ ತಾಗ್ಲಿಲ್ಲ ಅದಕ್ಕೆ.
ಅದನ್ನ ಮುಖ ತಾಗದೆ ಮತ್ತೆ ಅದಕ್ಕೆ ಕ್ಯಾರ್ ಆಗ್ತದೆ ಅದಕ್ಕೆ. ಮುಚ್ಚ ಅದಲ್ಲ ತೆಗೆದು.
ಇದು ತೆಗ್ಲಿಕ್ಕೆ ಆಗ್ತದಾ?
ಹಾಂ ಹಾಂ, ತೆಗಿ ತೆಗಿ ತೆಗಿ.
ಟರ್ನ್ ಆಗ್ತಾ ಉಂಟು ಅದು, ಈಚೆ
ಅದು ಹೇಳುದು ಮಾತ್ರ ನಾನು ದೂರದಿಂದ.
ಟರ್ನ್ ಆಗ್ತಾ ಉಂಟು,
ಟರ್ನ್ ಆಗ್ತಾ ಟರ್ನ್ ಆಗಿ ಹೋಗ್ತದೆ ಈಗ ಬೇರೆ ಇದಕ್ಕೆ ಎಲೆಗೆ. ಅದನ್ನ ತೆಗಿ ತೆಗಿ.
ಹಾರುದಿಲ್ಲ ಅಲ್ಲ ಅದು, ಎಲ್ಲೆಲ್ಲ ಉಂಟು. ಈಗ ಸರಿ, ಅದು ಮುಖಕ್ಕೆ ತಾಗಿದೆ.
ಈಗ ಸಹ ತಾಗ್ಲಿಲ್ಲ ಅಂತ
ಆಯ್ತು, ಹುಳದ್ದು ಕೆಲಸ ಆಯ್ತು. ತೋ ತೋರಿಸ್ಬೇಕಾ ಹುಳ?
ಅಲ್ಲ, ಎಲ್ಲ ಉಂಟಲ್ಲ, ಎಲ್ಲ ಎಲೆನ ಅರ್ಧಂಬರ್ಧ ತಿಂದೆ.
ಅದು ಹುಳ ತನ್ನಿ ಅಂತೆ, ಅದು ನನ್ನದ್ರಲ್ಲಿ ಇದುಂಟು ಮಣ್ಣು, ಅದು ತನ್ನಿ ಅಂತೆ. ನಿಮಗೆ ತೋರಿಸುವ ಹುಳ, ಎಲ್ರು ಗಡಗಡ ಆಗ್ಲಿ ನೋಡಿ.
ಇಲ್ಲಿ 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 ಇಲ್ಲಿ
ಇಲ್ಲಿ ನೋಡಿ, ಇಲ್ಲಿ.
ಕಾಣ್ತದ?
ಹ್ಮ್, ಇದೇ ಹುಳ, ಒಂಥರ ವಿಚಿತ್ರ ಹುಳ ಅಲ್ಲಿ ನಿಂತಿದೆ ಮಾತ್ರ.
ಅದೇ ಇಲ್ಲಿ ಉಂಟು, ಇಲ್ಲಿ ಉಂಟು, ಅಲ್ಲೇ ಸ್ಟಾಪ್ ಆಗಿದೆ, ಸತ್ತಿದೆ ಅಂತ ಕಾಣ್ತಾ ಇದೆ ನನಗೆ. ಇಲ್ಲಿ ನೋಡಿ, ಚಿಕ್ಕದು ಹುಳ, ಅದು ಕಟ್ಟಿಗೆ ಒಂದು ಪೀಸಿನ ಹಾಗೆಯೇ ಉಂಟು.
ನೋಡುವ, ವಿಚಿತ್ರ ಇತ್ತು.
ಇದು ಅದು ಸಾಹೇಬ್ ಎಲ್ಲ ಎಲೆ ನೋಡಿ, ಇಲ್ಲಿ ಅರ್ಧಂಬರ್ಧ ಕಾಣ್ತದೆ ನಿಮಗೆ ನೋಡಿ, ಅದೆಲ್ಲ ತನ್ ತಿಂದದ್ದು, ಇಲ್ಲೆಲ್ಲ ತಿಂದು ಹಾಕಿದ್ದದು.
ತಿಂದು ಹಾಕಿದ್ದು ನೋಡಿ. ಇಲ್ಲಿ ಹುಳ ಹತ್ರದಿಂದ ತೋರಿಸಿದ್ದು, ವಿಚಿತ್ರ ಹುಳ.
ಅಲಸಂಡೆ ತೆಗೆಯುವಂಥ ಪದಾರ್ಥಕ್ಕೆ ತುಂಬ ಮೊನ್ನೆ ಎಲ್ಲ ತೆಗ್ದಿದ್ದೇನೆ, ಈಗ ಸ್ವಲ್ಪ ಇರೋದು ತೆಗೆಯುವಂತ. ತೆಗೆಯಿದ್ರೆ ನೋಡಿ ಒಣಗಿದೆ ಅಂತ ತೆಗೆಯದೆ ನೋಡಿ, ಇಡೀ ಇಡೀ ಒಣಗಿ ಹೋಗಿದೆ. ತೆಗೆಯದೆ ಗೊತ್ತೇ ಆಗುದಿಲ್ಲ. ಇಡೀ ಇಡೀ ಇದೆಂತ ತಿ ಈ ಅಲಸಂಡೆ ತಿಂದದ್ದೆಂತದ?
ಎಲ್ಲಿ ತಿಂದಿದೆ?
ಇಲ್ಲಿ ಇಲ್ಲಿ ತಿಂದಾಗಿದೆ ಎಂಥದ್ದು, ಅದರ ಬೀಜವನ್ನು ತಿಂದಿದೆ ಆಯ್ತಾ.
ಹಾ ಹೌದು, ಎಂತದೋ ತಿಂದಾಕಿ ಬೀಜ ತಿಂದಿದೆ.
ಮತ್ತೆ ಕೆಳಗೆ ಆದದ್ದು, ಮತ್ತೆ ತಿಂದ ತಿನ್ನದೆ ಬಿಡ್ತದೆ ಅದು. ಈ ರೀತಿ ತಿಂದೆ, ಇದು ಗಿಳಿ ತಿಂದದಾಗಿರ್ಬೇಕಂತ ಬೀಜ ಬೀಜ ಮಾತ್ರ ತಿಂದಿದೆ. ಸಣ್ಣ ಬಳ್ಳಿ ಉಂಟಲ್ಲ, ಇಲ್ಲಿ ಹೋಗಿದೆ ನೋಡಿ ಬಳ್ಳಿ, ಇಲ್ಲಿ ಹೋಗಿದೆ ಮೇಲೆ. ಅದನ್ನು ತೆಗಿದೆ, ಅದು ತೆಗಿಲಿಕ್ಕೆ ಆಗದೆ ಅಲ್ಲಿಂದ ಹೋಗಿ. ಈಗ ನಂಗೆ ಅಲ್ಲಿಂದ ತೆಗಿಲಿಕ್ಕೆ ನಂಗೆ ಕಷ್ಟ ಆಯಿತು, ಹೋಗುದೇ ಬೇಡ, ಇಲ್ಲಿಂದ ಬರಲಿ.
ಅಲ್ಲಿ ಹೋಗಿ, ಹೌದು, ಅಲ್ಲಿ ನಿಮ್ಮಲ್ಲಿ ಕೇಳಬೇಕಿತ್ತಲ್ಲ ಅದು.
ಅದು ಯಾರ ಹತ್ರ ಕೇಳಿ ಹೋದದ್ದು ಅಲ್ಲಿಗೆ? ಅದು ಕೇಳಬೇಕಿತ್ತು ನಾನು ಅಲ್ಲಿಗೆ ಹೋಗ್ಬೇಕಾ ಅಂತ. ಇದು ಒಟ್ರಾಸಿ ಹೋಗಿ ನನಗೆ ಅಲ್ಲಿ ಕಷ್ಟ ಬಂದು ನಾನು ಅಲ್ಲಿ ಬಿದ್ದು ತೆಗಿಲಿಕ್ಕೆ.
ಹೌದು, ಮೇಲೆ ಹೋಗಿ ಅಲಸಂಡೆ ತೆಗೆ ಅಲಸಂಡೆ ತೆಗೆಯದ ರೀತಿ ಆಗಿದೆ. ಸುತ್ತಿ ಹಿಡಿಯೋದಕ್ಕೆ ಇಲ್ಲದ್ರೆ. ಹಾ ಹಾ ಡೋರ್ ಹಾಕಿ ಉಂಟು, ಇದು ತೆಗೆದು ಬರ್ತದೆ ನೋಡಿ. ಇಲ್ಲಿ ಇವರು ಮೀನು ತುಂಡು ಮಾಡ್ಲಿಕ್ಕೆ ರೆಡಿ ಮಾಡ್ತಿದ್ದಾರೆ.
ಮೀನು ತಂದ ನೋಡಿ, ಚಿಕ್ಕ ಚಿಕ್ಕ ಬೂತ ಇದು, ಚಿಕ್ಕದಲ್ವಾ?
ಚಿಕ್ಕ ಬೂತೆ, ಹಾ ಚಿಕ್ಕ, ತುಂಬಾ.
ಅಲ್ಲ ಮೀಡಿಯಂ ಇದೆ, ಚಿಕ್ಕದಲ್ವಾ ಅಂತ. ಅದು ದೊಡ್ಡದುಂಟು, ಮಿಕ್ಸ್ ಉಂಟು ಇದರಲ್ಲಿ.
ಹ್ಮ್ ಹ್ಮ್
ನಾನು ಸ್ವಲ್ಪ ತರಲಿಕ್ಕೆ ಅದು ಇಷ್ಟು ಬೇಕಿತ್ತ? ಹಾಂ, ಈ ಚಿಕ್ಕ ಚಿಕ್ಕ ಬೂತಾಯಿ.
ಹೌದು ನೋಡಿ, ಈ ಬೆಕ್ಕು ಇಲ್ಲಿ ಮಲಗಿದೆ, ಅದಕ್ಕೆ ಅಭ್ಯಾಸ ಇಲ್ಲ ತಿಂದು, ಹಾಗೆ ಇದು ಮಾತ್ರ.
ಇನ್ನೊಂದುಂಟಾ? ಎಲ್ಲಿ ಬೇಕು?
ಹಾ ಅಲ್ಲಿ ಬೆಡ್ ಫ್ರಂಟ್ ಅಲ್ಲಿ
ಹಾಂ, ಅದು ತಿಂದಿಲ್ಲ.
ತೆಗೆದು ಬರ್ತದೆ ನೋಡಿ ಸ್ವಲ್ಪ ಹೊತ್ತಲ್ಲಿ.
ಹೊರಗೆ ಹೋಗ್ತದೆ, ಒಳಗೆ ಬರ್ತದೆ ಅದು.
ನಾ ಕೈ ಹೊರಗಿದ್ರೆ ಕೈ ಹಾಕಿ ತೆಗೆದು ಬರ್ತದೆ, ಅಂದ್ರೆ ಕೆಳಗೆ ಅದು ಅಲ್ಲಿ ಅಯಸ್ಕಾಂತ ಇಲ್ಲ, ಹಾಗೆ ಅಯಸ್ಕಾಂತ ಇದ್ರೆ ತೆಗಿಲಿಕ್ಕೆ ಆಗುದಿಲ್ಲ. ಅದು ಮೇಲೆ ಮಾತ್ರ ಒಂದು ಅಯಸ್ಕಾಂತ ಇರೋದು, ಅಲ್ಲಿ ಮ್ಯಾಗ್ನೆಟ್ ಮೇಲೆ ಮಾತ್ರ ತೆಗೆದು ಬರ್ತದೆ ನೋಡಿ ಸ್ವಲ್ಪ ಹೊತ್ತಲ್ಲಿ.
ಹಾಗೆ ಗಟ್ಟಿ ಉಂಟದು. ಬಾ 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 ಬಾ, ಟಿಂಗು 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 ಟಿಂಗ್ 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 ಬಾ.
ನೋಡಿ ನೋಡಿ ಹಾಗೆ ಮಾಡಿ ತೆಗೆಯೋದು ನೋಡಿ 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 ಬಂತು. ಹಾ
ನಾವು ಈಚೆ ಬರುದು ಯಾಕೆ? ಅರ್ಜೆಂಟ್ ಏನಷ್ಟು ದೂರ ತಿನ್ಲಿಕ್ಕೆ.
ಹಾಗೆ ಮೀನು ತಿನ್ನುವ ಹಬ್ಬ, ಅದಕ್ಕೆ ನಮಗೆ ಪದಾರ್ಥದ ಹಬ್ಬ, ಅದಕ್ಕೆ ಮೀನಿನ ಹಬ್ಬ.
ಅದು ಸಹ ಸ್ವಲ್ಪ ಮೀನ ನೋಡಿ ಇಲ್ಲಿ, ಮಂಡೆ ಬೆಚ್ಚ ಹೋಗಿದೆ ನಂಗೆ ಈಗ.
ಹೌದು, ಇಲ್ಲಿ ನೋಡಿ ಬೂತಾಯಿ ಕ್ಲೀನ್ ಮಾಡ್ಲಿಕ್ಕೆ ಕಷ್ಟ
ಹೌದು, ಅದು ಚಿಕ್ಕ ಮೀನು ರುಚಿ, ಅದು ಕ್ಲೀನ್ ಮಾಡ್ಲಿಕ್ಕೆ ಉಂಟಲ್ಲ ತುಂಬ ಕಷ್ಟ, ತುಂಬ ಲೇಟ್ ಆಗ್ತದೆ.
ಕಷ್ಟ. ಹಾಗೆ ಈಗ
ಆದರೆ ಮಿಕ್ಸ್ ನೋಡಿ, ಕೆಲವೊಂದು ದೊಡ್ಡ ದೊಡ್ಡದುಂಟು, ಈ ರೀತಿದುಂಟು, ಸ್ವಲ್ಪ ಚಿಕ್ಕದು ಕೂಡ ಉಂಟು, ಮಿಕ್ಸ ಅಂತ.
ಮಿಕ್ಸ್ ಹಾಕಿದಾರ ಅಂತಲ್ಲ.
ಹ್ಞೂ,
ಇದು ನೋಡಿ ಅಲ್ಲಿ ಮಲಗಿಕೊಂಡು, ಗೊತ್ತಿಲ್ಲ.
ಅದಕ್ಕೆಲ್ಲ ಗೊತ್ತಿಲ್ಲ ತಿಂದು ಹಾಕು, ಅದಕ್ಕೆ ಹಾಕುದಿಲ್ಲ
ಚಿಕ್ಕಿರುವಾಗಲೇ ಹಾಕದೆ ಅಭ್ಯಾಸ ಮಾಡಿದ್ರೆ ಪರಿಮಳವೇ ತೋರಿಸಬಾರ್ದು. ಆ ಕಾಣ್ತಾ ಉಂಟಲ್ಲ ಬೆಕ್ಕು ಅಲ್ಲಿ ಒಂದು ಇಲ್ಲಿ, ಅದಕ್ಕೆ ತಿಂದು ಅಭ್ಯಾಸ ಇಲ್ಲ, ಬಡ್ಡನಿಗೆ ಹಾಕಿ ಅಭ್ಯಾಸ ಮಾಡ್ಲಿಲ್ಲ. ಅಂದ್ರೆ ಚಿಕ್ಕಿರುವಾಗಲೇ ನಾವು ಬೆಕ್ಕಿಗೆ ಮೀನಿನ ಪರಿಮಳವನ್ನು ತೋರಿಸಬಾರ್ದು. ಪದಾರ್ಥ ಆದ ನಂತರ ಜೋರು ಕೂಗ್ತದೆ ಅದು, ಅದಕ್ಕೆ ಹಾಕಿ ಅಭ್ಯಾಸ ಅಡುಗೆ ಆದ ನಂತರ. ಹಾಗೆ ಮೀನಿನ ಸ್ಮೆಲ್, ಮೀನು ತರುವಾಗ ಉಂಟಲ್ಲ ಅದರ ಅದರ ಹತ್ರ ಮತ್ತೆ ಅದರ ಸ್ಮೆಲ್ ಎಲ್ಲ ತೋರಿಸದಿದ್ರೆ ಅದಕ್ಕೆ ಅಭ್ಯಾಸ ಹೋಗ್ತದೆ. ಅಭ್ಯಾಸವೇ ಇಲ್ಲ ನಮ್ಮ ಈ ಬೆಕ್ಕಿಗೆಲ್ಲ ನೋಡಿ.
ಅದು. ಮತ್ತೆ ಮೀನು ಇಟ್ಟರೆ ಕೂಡ ಕದ್ದು ತಿನ್ನುದಿಲ್ಲ, ಅದಕ್ಕೆ ಅಭ್ಯಾಸನೇ ಗೊತ್ತಿಲ್ಲ.
ಕದ್ದು ತಿನ್ನುದಿಲ್ಲ, ಎಂತ ತಿನ್ನುದಿಲ್ಲ. ಹ್ಮ್ ಹಾಗೆ ಹಾಗೆ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ತುಂಬಾ ಬೆಕ್ಕೆಲ್ಲ ಇದ್ರೆ ಅಥವಾ ಬೆಕ್ಕಿಗೆಲ್ಲ ಜಾಸ್ತಿ ಕೂಗ್ಬಾರ್ದು ಅಂತ ಇದ್ರೆ ಚಿಕ್ಕ ಮರಿ ಇರುವಾಗ್ಲೇ ಹಾಕದೆ ಅಭ್ಯಾಸ ಮಾಡಿ, ಅಡುಗೆ ಮಾಡಿ ಹಾಕಿ, ಆ, ಅ- ಅಡುಗೆ ಮಾಡಿ ಪದಾರ್ಥ ಮಾಡಿ ಹಾಕಿ, ಆಗ ಅದನ್ನು ತಿನ್ಬೋದು.
ಪದಾರ್ಥ ಮಾಡಿ.
ಇದು ಹೀಗೆ ಹಾಕಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಜೋರು ಬುಗುಬೆ ಕೂಗುದು, ಆ, ಹತ್ತುದು ಹಾಗೆಲ್ಲ.
ಹಾ, ಎಂತ ಕೂಗುದು ಗೊತ್ತುಂಟ, ಇದು ಒಂದು ಮಾತ್ರ ಇದಕ್ಕೆ ಅಭ್ಯಾಸ ಆಗಿದೆ ಈಗ.
ಹೌದು ಹಾಗೆ ನೋಡಿ ಅಲ್ಲಿ ಮೀನು ತುಂಡು ಮಾಡ್ತಿದ್ದಾರಲ್ಲ ಅಲ್ಲಿಯ ಕತ್ತಿ. ಈ ಕತ್ತಿ ನಾವು ಕಿಚನಿಗೆ ಯೂಸ್ ಮಾಡುವ ಕತ್ತಿ, ಅಂದ್ರೆ ಹೊರಗೆ ಹುಲ್ಲು ಅಥವಾ ಸೊಪ್ಪು ಕಟ್ ಮಾಡುವ ಕತ್ತಿ ಅಲ್ಲ, ಕಿ ಕಟ್ ಮಾಡುದಿಲ್ಲ.
ಕಟ್ಟಿಗೆ ಎಂತ
ಮೀನಿಗೆ ಅಥವಾ ಮನೆಯಲ್ಲಿ ಕಿಚನಿಗೆ ಎಂತಾದ್ರೂ ಬೇಕಿದ್ರೆ ಮಾತ್ರ ಯೂಸ್ ಮಾಡುವ, ಆ, ತುಂಡು ಮಾಡುವ ಕತ್ತಿ.
ತುಂಡು ಮಾಡ್ಲಿಕ್ಕೆ.
ಮತ್ತೆ ಇದು ಎಂತ ಹೊರಗಿದ್ದು ಕತ್ತಿ ಬೇರೆ ನಾವು ಯೂಸ್ ಮಾಡುದು ಇದಕ್ಕೆ.
ಅದು ಹೊರಗಿದು ಕತ್ತಿ, ಅದು ಹುಲ್ಲು ತುಂಡು ಮಾಡಿ, ಅದು ಹುಳ ಎಲ್ಲ ತುಂಡು ಮಾಡಿ, ಅದು ನನಗೆ ಗಲೀಜಾಗ್ತದೆ ಹುಳ ಎಲ್ಲ ನೋಡಿದ್ರೆ ನೋಡಿದ್ರೇನೆ.
ಹೌದು,
ಅದಕ್ಕೆ ಕತ್ತಿ ನಮಗೆ ಬೇರೆನೆ ಇದು.
ಹಾಂ, ಕಿಚನಿಗೆ
ಇದು ಒಳ ಕಿಚನ್ಗೆ ಮಾತ್ರ ಈ ಕತ್ತಿ. ಇದು ಮತ್ತೆ ಇದುಂಟು ಎಂಥದ್ದು ಮತ್ತೊಂದು ಮೊಟ್ಟತಿ ಅಂತ ಹಾಗೆ ಹೇಳುದು ಮೊಟ್ಟತಿಗೆ.
ಅದಕ್ಕೆಂತ ಹೇಳ್ತಾರೆ ಗೊತ್ತಿಲ್ಲ ಇದು.
ಆ ಮತ್ತೊಂದು ಕತ್ತಿ ಉಂಟು ಮರಕ್ಕೆ ಅಂಟಿಕೊಂಡು ಎಂಥದ್ದು ಆ ಎಂಥದ್ದು ಮೊಟ್ಟದೆ ಅಂತ ನಾವು ಹೇಳುದು ಅಂತ
ಹಾ ಹೌದು, ಅದಕ್ಕೆಂತ ಎಂತ ಗೊತ್ತುಂಟ, ನಿನ್ನೆ ಉಂಟಲ್ಲ ಒಂದು ಕೂಡ ಇಲ್ಲಿ ಅಣಬೆ ಇರ್ಲಿಲ್ಲ, ರಾಶಿ ರಾಶಿ ಇವತ್ತಾಗಿದೆ. ಒಂದೇ ಮರದ ಬುಡದ ಕೆಳ ಕೆಳಗೆಲ್ಲ ಫುಲ್ ಅಣಬೆ ಉಂಟು. ನಿಮ್ಗೆ ತೋರಿಸ್ತೇನೆ. ಹೆಚ್ಚಿನವರು ಕೇಳ್ತಾ ಇದ್ರು ಇಲ್ಲಿ ಅಣಬೆ ಉಂಟಾ, ನಮಗೆ ಕಳಿಸಿ ಕೊಡಿ ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ನಮಗೆ ಈ ಸಲ ಅಣಬೆ ಇಲ್ಲ. ಆದ್ರೆ ಇವತ್ತು ನೋಡುವಾಗ ತುಂಬಾ ಆಗಿದೆ. ಅದು ವಿಷದ ಆಗಿರ್ಬೋದು, ವಿಷದ್ದೇ, ಇಲ್ಲದಿದ್ರೆ ಒಳ್ಳೆ ಅಣಬೆ ಆದ್ರೆ ಅಷ್ಟು ಒಮ್ಮೆಲೆ ಆಗ ಇಲ್ಲಿ ನಮ್ಮ ಜಾಗದಲ್ಲಿ ಆಗುದಿಲ್ಲ. ಹಾಗೆ ಈಗ ರಾಶಿ ರಾಶಿ ಆಗಿದೆ, ನಿಮಗೆ ತೋರಿಸ್ತೇನೆ, ಚಿಕ್ಕ ಚಿಕ್ಕ ಚಿಕ್ಕದು. ಹಾಗೆ ನಮಗೆ ಆಶ್ಚರ್ಯ ಅಂತ ಅಂದ್ರೆ, ಆಶ್ಚರ್ಯ ಅಂತ ಅಂತ ಹೇಳಿದ್ರೆ ನಿನ್ನೆ ನಿನ್ನೆ ರಾತ್ರಿ ಕೂಡ ನಾವು ಆ ಸೈಡಿಂದ ಹೋಗಿದ್ದೇವೆ, ಇಲ್ಲೇ ಇರ್ಲಿಲ್ಲ. ಇವತ್ತು ನೋಡುವಾಗ ಉಂಟು, ನಿಮಗೆ ತೋರಿಸ್ತೇನೆ, ಬನ್ನಿ ಹೋಗುವ ಅಲ್ಲಿಗೆ. ಇದು ಹ್ಮ್ ಸುಮಾರುಂಟು.
ಉಂಟು ಅಲ್ಲ, ಚಿಕ್ಕ ಚಿಕ್ಕದು ಅಲ್ಲಿ ಅಲ್ಲಿ ಆ ಬುಡದಲ್ಲಿ ಮರದ ಬುಡ ಅಲ್ಲಿ ಎಷ್ಟು ಆಗಿದೆ.
ಹೌದು, ಮರದಲ್ಲಿ ಬುಡದಲ್ಲಿ
ಪ
ನೋಡಿ ಎಷ್ಟು ಉಂಟು. ಅದು ವಿಷದಾಗಿರ್ಬೋದಲ್ಲ, ಚಂದ ಚಂದದಿಷ್ಟ ಆಗುದಿಲ್ಲ.
ವಿಷದ್ದೇ ಅದು. ಮತ್ತೆ ಎಂಥದ್ದು ಹೇಗೆ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಅದದು ಆಚೆಲ್ಲ ಎಷ್ಟು ಆಗಿದೆ ಅಲ್ಲ.
ಹ್ಮ್ ಹ್ಮ್ ಅದೆಂತ ಅಂತ ಅಲ್ಲೆಲ್ಲ ದೊಡ್ಡ ದೊಡ್ಡದುಂಟು, ತುಂಬಾ ಆಗಿದೆ ನೋಡಿ, ತುಂಬಾ ಉಂಟು, ಸ್ವಲ್ಪ ಅಲ್ಲ.
ನಾವು ಪದಾರ್ಥ ಮಾಡೋದು ಆಗುದಿಲ್ಲ. ಹ್ಮ್
ಇಲ್ಲಿ ಇಲ್ಲೆಲ್ಲ ನೋಡಿ ಎಷ್ಟು ಆಗಿದೆ. ಇಲ್ಲಿ ಇಲ್ಲಿ ಈಗ ಎಲೆ ಎಲ್ಲ ಬಿದ್ದಿದೆ. ಬೆಳಿಗ್ಗೆ ನೋಡುವಾಗ ಜಾಸ್ತಿ ಇತ್ತು ನೋಡಿ, ಇಲ್ಲೆಲ್ಲ ಇಷ್ಟುಂಟು ಕೆಳಗೆ ಆಚೆ ಈಚೆ. ಮತ್ತೆ ಅಲ್ಲಿ ದೊಡ್ಡ ದೊಡ್ಡ ಸ್ವಲ್ಪ ದೊಡ್ಡದಾಗ್ತದೆ ಆಗಿರ್ಬೇಕು ನೋಡಿ, ಇಲ್ಲಿ ಎಲ್ಲ ದೊಡ್ಡ ದೊಡ್ಡದು. ಮತ್ತೆ ಇಲ್ಲಿ ಈಗ ಎಲೆ ಬಿದ್ದು ಸ್ವಲ್ಪ ಸರಿಯಾಗಿ ಕಾಣುದಿಲ್ಲ, ಆದ್ರೆ ಬೆಳಿಗ್ಗೆ ನೋಡುವಾಗ ತುಂಬಾ ಇತ್ತು ನೋಡಿ. ಇಲ್ಲಿ ಒಂದೇ ಮರದ ಹತ್ರ ಇಲ್ಲಿ ನೋಡಿ ಎಷ್ಟು ರಾಶಿ ರಾಶಿ, ಇಲ್ಲಿ ಸುಮಾರು ಇರ್ಬೋದು ಮಾತ್ರ. ಸೀತಾಫಲದ ಮರ ಉಂಟಲ್ಲ, ಆ, ಆ ಮರದ ಕೆಳಗೆ. ಇನ್ನು ನಾಳೆ ಎಂತ ಆಗ್ತದೆ ನೋಡ್ಬೇಕಿದು. ಸಡನ್ ಆಗಿ ಆಗಿದೆ, ಎಂತಕ್ಕೆ ಹೇಗೆ ಎಂತ ವಿಷಯ ಅಂತ ಗೊತ್ತಿಲ್ಲ. ಇಲ್ಲೆಲ್ಲ ಉಂಟು.
ನೋಡಿ ಇಲ್ಲಿ ಕೂಡ ವಿಷದಾಗಿರ್ಬೋದು ನೋಡಿ, ಈ ರೀತಿ ವಿಷದ್ದೇ ಇದು, ಇಲ್ಲದಿದ್ರೆ ಇಷ್ಟು ಆಗುದಿಲ್ಲ. ಈಗ ಹನ್ನೆರಡುವರೆ ಆಗ್ತಾ ಬಂತು. ಆಗ ಬೆಳಿಗ್ಗೆ ಉಂಟಲ್ಲ ತುಂಬಾ ಇತ್ತು, ಒಣ ಒಣಗಿದ ಎಲೆಲ್ಲ ಬಿದ್ದು ಸರಿಯಾಗಿ ಕಾಣುದಿಲ್ಲ.
ಅಂತ
ಆದ್ರೂ ಬೆಳಿಗ್ಗೆ ರಾಶಿ ರಾಶಿ ಇತ್ತು ತುಂಬಾ. ಹಾಗೆ ನಮಗೆ ಒಂದು ಆಶ್ಚರ್ಯ ಇತ್ತು, ಸಡನ್ ಆಗಿ ಹೇಗೆ ಎಂತ- ಎಂತಕ್ಕೆ ಅದು.
ನಾನು ಪದಾರ್ಥ ಮಾಡ್ ಮಾಡುದಂತ ಅನ್ಕೊಂಡದ್ದು,
ಹಾ, ಅಪ್ಪ ಹೇಳಿದ್ರು ಅದು ಪದಾರ್ಥ ಮಾಡುದಲ್ಲ ಅಂತೇಳಿ. ಅದು ಮತ್ತೆ ಆ, ನಾವು ಮಾಡುದಿಲ್ಲ, ಕಡಿಮೆ ಮಾಡುದು.
ಅದರಿಂದ ಪದಾರ್ಥ ಮಾಡ್ತೀನಿ ಅಂತ. ಪದಾರ್ಥ ಇಲ್ಲದ ಕೂಡ ನಾನು ಮಾಡುದಿಲ್ಲ.
ಒಂಥರ ಚಂದ ಸಹ ಉಂಟು, ಮತ್ತೆ ಪದಾರ್ಥ ಮಾಡುವ ರೀತಿಯಲ್ಲೇ ಉಂಟು. ಸಡನ್ ಆಗಿ ಆದದ್ದು ನೋಡಿ ನಮ್ಗೆ ಸಹ ಆಶ್ಚರ್ಯ, ಯಾಕೆ ಹಾಗೆ ಆಗಿತ್ತು, ಹಾಗೆ ಯಾಕೆ ಹಾಗೆ ಆಗಿದೆ ಅಂತ ಹೇಳಿ. ತುಂಬಾ ಉಂಟು, ಕೆಳಗೆ ಸಹ ಉಂಟು, ಅದ್ರ ಕೆಳಗೆ ಅಲ್ಲಿ ಅಲ್ಲಿ ಸರಿಯಾಗಿ ಕಾಣುದಿಲ್ಲ, ಅದ್ರ ಕೆಳಗೆ. ಈ ರೀತಿಯ ಒಂದು ರಬ್ಬರ್ ಬ್ಯಾಂಡ್ ಇದು ಬಾಕ್ಸ್ ತಂದದ್ದು ನೋಡಿ, ಈ ರೀತಿ ಈ ರೀತಿ ಉಂಟು, ಇಷ್ಟು ತುಂಬಾ ಉಂಟು ಇದು. ಇದು ಬೇಕಾಗ್ತದೆ ಅಂತ ಹೇಳಿ ತಂದದ್ದು. ಎಷ್ಟು ರಬ್ಬರ್ ಬ್ಯಾಂಡ್ ತಂದ್ರು, ಎಷ್ಟು ಕ್ಲಿಪ್ ತಂದ್ರು, ಎಲ್ಲಿ ಬಿಸಾಡಿ ಹೋಗ್ತದೆ ಅಂತಲೇ ಗೊತ್ತಿಲ್ಲ. ಎಷ್ಟು ಆಯ್ತು ತಂದದ್ದು ಗೊತ್ತುಂಟಾ, ಕ್ಲಿಪ್ ಅಟ್ರಾಕ್ಟಿವ್ ಕ್ಲಿಪ್ ಎಲ್ಲ ಬರ್ತದಲ್ಲ ಹಾಗೆ. ಇದನ್ನೊಂದು ಬಾಕ್ಸನ್ನೇ ತಂದದ್ದು. ಇದಕ್ಕೆ ಎಷ್ಟು, ಮೂವತ್ತೈದು ರೂಪಾಯಿ ಇದಕ್ಕೆ ಇಷ್ಟಕ್ಕೆ. ಚಿಕ್ಕ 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 ಚಿಕ್ಕದು ರಬ್ಬರ್ ಬ್ಯಾಂಡ್, ದೊಡ್ಡದಲ್ಲ. ಹಾಗೆ ಆ ಕ್ಲಿಪ್ಪುದು ಮತ್ತೆ ಇದು ಎಲ್ಲಿ ಮಾಯಕಾಗ್ತದೆ ಅಂತಲೇ ಗೊತ್ತಿಲ್ಲ, ಎಷ್ಟು ತಂದ್ರು ಬಿಸಾಡಿ ಹೋಗುದು. ಅದಕ್ಕೆ ಬಾಕ್ಸ್ ತಂದದ್ದು. ಹಾಗೆ ನಿಮ್ಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.